ಸರ್ಕಾರಿ ಶಾಲೆಗಳೆಂದರೆ ಮೂಗು ಮುರಿಯುವ ಮಂದಿಯೇ ಹೆಚ್ಚಿರುವ ಇಂದಿನ ಈ ಸಮಾಜದಲ್ಲಿ ತನ್ನೂರಿನ ಸರ್ಕಾರಿ ಶಾಲೆಗಳಿಗೆ ಏನಾದರೂ ಒಂದು ಸಹಾಯ ಮಾಡಬೇಕೆನ್ನುವ ನಿಜವಾದ ಮನಸ್ಸಿರುವಂತಹ ವ್ಯಕ್ತಿಗಳು ನಮ್ಮ ಎದುರು ಎತ್ತರವಾಗಿ ನಿಲ್ಲುತ್ತಾರೆ. ಹೌದು ವೀಕ್ಷಕರೇ, ದೂರದ ದಕ್ಷಿಣ ಆಫ್ರಿಕಾದ ಉಗಾಂಡದಲ್ಲಿ ನೆಲೆಸಿರುವಂತಹ ನಮ್ಮೂರಿನವರೇ ಆದ ಶ್ರೀಯುತ ಲಚ್ಮಯ್ಯ ಸಿದ್ದನಮನೆ ಅವರು ವರ್ಷಂಪ್ರತಿ ತಮ್ಮ ಊರಿಗೆ ಬಂದಾಗ ತನ್ನೂರಿನ ಸುತ್ತಮುತ್ತಲಿರುವಂತಹ ಎಲ್ಲ ಸರ್ಕಾರಿ ಶಾಲೆಗಳಿಗೆ ತೆರಳಿ ಏನಾದರೊಂದು ತನ್ನ ಕೈಲಾದ ಮಟ್ಟಿಗೆ ಸಹಾಯ ಮಾಡುವುದು ವಾಡಿಕೆ. ಅದರಂತೆಯೇ ಈ ವರ್ಷ ಆಗಮಿಸಿದ ತಕ್ಷಣ ಅವರು ನಮ್ಮ ಭಟ್ಕಳದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಡೀನಿಗೆ ಆಗಮಿಸಿ ಅಲ್ಲಿ ಅಗತ್ಯವಿರುವಂತಹ ಇಪ್ಪತ್ತು ಸಾವಿರಕ್ಕೂ ಅಧಿಕ ಮೌಲ್ಯದ ನಾಲ್ಕು ವೈಟ್ ಬೋರ್ಡ್ಗಳನ್ನು ಹಾಗೂ ಮಕ್ಕಳಿಗೆ ಉಪಯುಕ್ತವಾಗಿರುವಂತಹ ಗ್ಲೋಬನ್ನು ದೇಣಿಗೆಯಾಗಿ ನೀಡಿದರು. ಅಲ್ಲದೆ ಆಂಗ್ಲ ಮಾಧ್ಯಮದಲ್ಲಿ ಕಲಿಸಲು ಹೊರಗುತ್ತಿಗೆ ಆಧಾರದ ಮೇಲೆ ನೇಮಿಸಿಕೊಂಡಿರುವಂತಹ ಶಿಕ್ಷಕಿಗೆ ಒಂದು ತಿಂಗಳ ಹತ್ತು ಸಾವಿರ ರೂಗಳ ಸಹಾಯಧನವನ್ನು ಕೂಡ ಅವರು ಇಂದು ವಿತರಿಸಿದರು. ಶಾಲೆಗೆ ಆಗಮಿಸಿ ದೇಣಿಗೆ ನೀಡಿದಂತಹ ಶ್ರೀಯುತ ಲಚ್ಮಯ್ಯ ಸಿದ್ದನಮನೆ ಅವರನ್ನು ಹಡೀನ್ ಶಾಲಾ ಎಸ್ ಡಿ ಎಂ ಸಿ ವತಿಯಿಂದ ಇಂದು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಅವರು, ಈ ಶಾಲೆಯಲ್ಲಿ ಕಲಿಯುತ್ತಿರುವ ಯಾವ ಮಕ್ಕಳು ಕೂಡ ಶಾಲೆಯಿಂದ ವಿಮುಖರಾಗಬಾರದು. ಕಷ್ಟ ಏನೇ ಬರಲಿ ಮಕ್ಕಳು ಚೆನ್ನಾಗಿ ಓದಬೇಕು. ಯಾವುದೇ ಆರ್ಥಿಕ ಇರಬಹುದು ಅಥವಾ ಇನ್ಯಾವುದೇ ಸಮಸ್ಯೆಗಳಿದ್ದಲ್ಲಿ ಕೂಡ ನನ್ನನ್ನು ಸಂಪರ್ಕ ಮಾಡಿದರೆ ಆ ಸಮಸ್ಯೆಗೆ ನಾನು ನನ್ನ ಕೈಲಾದ ಮಟ್ಟಿಗೆ ಪರಿಹಾರ ನೀಡುವುದಾಗಿ ಅವರು ತಿಳಿಸಿದರು. ಅಲ್ಲದೆ ಈ ಶಾಲೆಗೆ ಮುಂದಿನ ದಿನಗಳಲ್ಲಿ ಯಾವುದೇ ಹಂತದಲ್ಲಿ ಕೂಡ ನನ್ನಿಂದ ಸಹಾಯ ಹಸ್ತ ಬೇಕೆಂದಾದಲ್ಲಿ ನನ್ನನ್ನು ಸಂಪರ್ಕಿಸಿದರೆ ನಾನು ಸಹಾಯ ಮಾಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀಯುತರ ಧರ್ಮಪತ್ನಿ ಕೂಡ ಮಾತನಾಡಿ ಮಕ್ಕಳಿಗೆ ಧೈರ್ಯವನ್ನು ತುಂಬಿದರು. ಅಲ್ಲದೆ ಸೇರಿರುವಂತಹ ಎಲ್ಲ ಮಕ್ಕಳಿಗೂ ಕೂಡ ಸಿಹಿಯನ್ನು ವಿತರಿಸಿ ಸಂಭ್ರಮಿಸಿದರು. ಏನೇ ಹೇಳಿ ವೀಕ್ಷಕರೇ, ತಾನು ತನ್ನದು ನನ್ನವರಿಗಾಗಿ ಎನ್ನುವ ಇಂದಿನ ದಿನಗಳಲ್ಲಿ ನಮ್ಮಿಂದಾಗಿ ಶಾಲಾ ಮಕ್ಕಳಿಗೂ ಒಂದು ಉಪಯೋಗವಾಗಬೇಕೆನ್ನುವ ಒಂದು ಮನಸ್ಥಿತಿಯಿಂದ ಇಂತಹ ದಾನಗಳನ್ನು ಮಾಡಿಕೊಳ್ಳುತ್ತಾ ಬಂದಿರುವಂತಹ ನಮ್ಮ ಶ್ರೀಯುತ ಲಚ್ಮಯ್ಯ ಸಿದ್ದನಮನೆ ಹಾಗೂ ಅವರ ಕುಟುಂಬದವರಿಗೂ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕಾಗಿದೆ.
ಎಕ್ಸ್ಪೋಜರ್ ಇದೆ, ಗೂಗಲ್ ಇದೆ, ಯೂಟ್ಯೂಬ್ ಇದೆ, ಎಲ್ಲ. ನೀವೆಲ್ಲ ಈಕ್ವಲ್ ಆಗೇ ಬೆಳಿಬೋದು, ಕಷ್ಟ ಇಲ್ಲ. ಅಂದರೆ ಈಗಿರೋ ಚಾನ್ಸನ್ನು ಯೂಸ್ ಮಾಡಿ ಚೆನ್ನಾಗಿ ಓದಿ. ಯಾಕಂದರೆ ಎಷ್ಟು ನಿಮ್ಗೇನು ಸಿಗ್ತಾ ಇದೆ ಅದು ಎಷ್ಟೋ ಮಕ್ಳು ಕನಸು ಬೇರೆ ದೇಶಗಳಲ್ಲಿ. ಅಂದರೆ ಅವ್ರಿಗೆ ಬೇಸಿಕ್ ಎಜುಕೇಷನ್ ಇಲ್ಲ, ಸ್ಕೂಲ್ ಇಲ್ಲ. ನಾವು ಒಂದು ಸ್ಕೂಲ್ ಕೂಡ ಡೆವಲಪ್ ಮಾಡಿದ್ವಿ. ಗೌರ್ಮೆಂಟ್ ಆದರೆ ಅಟ್ಲೀಸ್ಟ್ ಈಗ ಬಿಲ್ಡಿಂಗ್ಸ್ ಎಲ್ಲ ಕೊಡುತ್ತೆ. ಅಲ್ಲಿ ಪೇರೆಂಟ್ಸೇ ದುಡ್ಡು ಹಾಕಿ ಕಟ್ತಾರೆ, ಅದು ಕೂಡ ರನ್ ಆಗಲ್ಲ. ತುಂಬ ಕಷ್ಟ ಇದೆ ಬೇರೆ ದೇಶಗಳಲ್ಲೂ ಕೂಡ. ಅಲ್ಲಿ ತುಂಬ ಶ್ರೀಮಂತರು ಇದ್ದಾರೆ, ಅಂದರೆ ಹತ್ತು ಲಕ್ಷ ಫೀಸ್ ಕೊಟ್ಟು ಹೋಗೋ ಮಕ್ಕಳು ಇದ್ದಾರೆ, ಒಂದು ಸಾವಿರ ರೂಪಾಯಿ ಕೊಡೋಕ್ಕಾಗದೆ ಸ್ಕೂಲ್ ಡ್ರಾಪ್ ಔಟ್ ಆಗೋ ಮಕ್ಕಳು ತುಂಬ ಜನ ಇದ್ದಾರೆ. ಆಮೇಲೆ ಗ್ರ್ಯಾಜುಯೇಟ್ಗಳೆಲ್ಲ ಮನೆ ಮೇಡ್ಸು, ಡ್ರೈವರ್ ಆಗಿ ಕೆಲಸ ಮಾಡ್ತಾರಲ್ಲ. ನಮ್ಮ ದೇಶದಲ್ಲಿ ಹಾಗಿಲ್ಲ. ಈಗ ಸ್ಕಿಲ್ ಇಂಡಿಯಾ ಬಂದಿದೆ, ಮೋದಿಯವರು ಎಷ್ಟು ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಸ್ಕೀಮ್ಸ್ ಇದೆ. ಮಕ್ಕಳು ಅಷ್ಟೇ ಡ್ರಾ ಯಾವತ್ತೂ ಸ್ಕೂಲ್ ಬಿಡಬೇಡಿ, ಓದಿ, ಚೆನ್ನಾಗಿ ಓದಿ. ಓದಿದರೆ ಯಾವಾಗ್ಲೂ ಡಿಫ್ರೆಂಟ್ ಡೈರೆಕ್ಷನ್ಸ್ ಇದೆ. ಅಂದರೆ ಸ್ವಲ್ಪ ಓದಲ್ಲಿ ಹಿಂದಿರೋರು ಏನಾಗತ್ತೆ ಅಂತಿಲ್ಲ, ಎಲ್ಲರಿಗೂ ಚಾನ್ಸಸ್ ಇದೆ ಲೈಫಲ್ಲಿ. ನಮ್ಮ ದೇಶ ದೊಡ್ಡದು, ತುಂಬಾ ಚಾನ್ಸಸ್ ಇದೆ. ನಾವು ಸ್ವಲ್ಪ ದಿನ ಬಿಟ್ಟು ಭಾರತಕ್ಕೆ ವಾಪಸ್ ಬರ್ತೀವಿ. ಇಲ್ಲೇ ಏನಾದರೂ ಮಾಡಬೇಕು ಅಂತಲೂ ಆಸೆ ಇದೆ. ಎಲ್ಲ ಚೆನ್ನಾಗಿ ಓದಿ ಮಕ್ಳಿಗೆ ನಾನು ಹೇಳೋದಷ್ಟೇ, ಓದಿ, ಖಂಡಿತ ಎಲ್ರಿಗೂ ಒಳ್ಳೆ ಭವಿಷ್ಯ ಇದೆ.
ಡ್ರಾಪ್ ಔಟ್ ಆಗ್ಬೇಡಿ.
ಹಾಂ, ಯಾರು ಸ್ಕೂಲ್ ಬಿಡಬೇಡಿ. ಮತ್ತು ಅಪ್ಪ ಅಮ್ಮ ಹೇಳಿದ ಮಾತು ಕೇಳಿ, ಟೀಚರ್ ಹೇಳಿದ ಮಾತು ಕೇಳಿ. ಟೀಚರ್ ಯಾಕೆ ಬೈತಾರೆ ಅಂತ ಹೇಳಿದರೆ, ನಮಗೂ ಚಿಕ್ಕವರಿದ್ದಾಗ ಸಿಟ್ಟು ಬರ್ತಿತ್ತು. ನಂಗೆ ಮ್ಯಾಥ್ಸ್ ಟೀಚರ್ ಕಂಡ್ರೆ ಆಗ್ತಿರ್ಲಿಲ್ಲ, ಅವ್ರು ನಂಗೇನೋ ಬೈತಾ ಇದ್ರು. ಬಟ್ ನನಗೆ ಆಮೇಲೆ ಅನ್ನಿಸ್ತು, ಅವ್ರು ಯಾಕೆ ನಮ್ಮ ಹಿಂದೆ ಬೀಳ್ತಾರೆ ಅಂದರೆ ನಮ್ಮ ಒಳ್ಳೇದಕ್ಕೇ. ಪೇರೆಂಟ್ಸ್ಗಿಂತ ಜಾಸ್ತಿ ಟೈಮ್ ನಾವು ಸ್ಪೆಂಡ್ ಮಾಡೋದು ಸ್ಕೂಲಲ್ಲಿ. ಸೊ ಟೀಚರ್ ಮಾತನ್ನು ಯಾವಾಗೂ ಕೇಳಿ, ಓಕೆ.
ಇವತ್ತು ಈ ಶಾಲೆಗೆ ಬಂದು ಶಾಲೆಗೆ ಏನು ವೈಟ್ ಬೋರ್ಡ್ ಬೇಕಂದಾಗ ತನ್ನಿಂದ ಎಷ್ಟು ಬೇಕು ಅಂತ ಕೇಳಿದ್ರೆ ನಾಲ್ಕು ಬೇಕು ಅವಶ್ಯಕತೆ ಇದೆ ಈ ಶಾಲೆಯಲ್ಲಿ. ಅವರು ಈ ಶಾಲೆಗೆ ಪೂರೈಸಿದ್ದಾರೆ ಮತ್ತು ಅದಕ್ಕೆ ಬೇಕಾದಂಥ ಎಲ್ಲ ಸಲಕರಣೆಗಳನ್ನು ನಮಗೆ ಕೊಟ್ಟಿದ್ದಾರೆ. ಮತ್ತು ಈ ಶಾಲೆಯ ಒಂದು ಇಂಗ್ಲೀಷ್ ಮಾಧ್ಯಮ ಶಿಕ್ಷಕರಿಗೆ ಒಂದು ತಿಂಗಳ ಸ್ಯಾಲರಿ ನಾನು ಕೊಡ್ತೆ, ಮುಂದೇನು ಅವಶ್ಯಕತೆ ಇದೆ ಮತ್ತು ಕೊಡ್ತೆ ಅನ್ನೋ ವಿಷಯ ಹೇಳಿದ. ಆದರೆ ಒಂದು ತಿಂಗಳ ಕೊಡು, ಇವಾಗ ನಂತರ ನೋಡೋಣ ವಿಷಯ ನಾನು ಹೇಳಿದೆ. ಇಷ್ಟೆಲ್ಲ ನಮ್ಮ ಶಾಲೆ ಕೊಟ್ಟು ನಮ್ಮ ಶಾಲೆಗೆ, ನಮ್ಮ ಶಾಲೆ ಪರವಾಗಿ ಅವರ ಏನು ಆಸೆ ಇತ್ತು ಅದನ್ನೆಲ್ಲ ತೀರೈಸಿದ್ದಾರೆ. ಅದಕ್ಕಾಗಿ ನನ್ನ ಈ ಶಾಲೆಗೆ ಕೊಟ್ಟಂತ ಒಂದು ಈ ಒಂದು ಸಹಾಯವನ್ನು ನಾವು ಯಾವತ್ತೂ ಮರೆಯುವುದಿಲ್ಲ. ಈ ಶಾಲೆ ಎಲ್ಲ ಎಸ್ ಡಿ ಎಂ ಸಿ ಅವರು ಮತ್ತು ಮತ್ತು ಶಿಕ್ಷಕರು ಒಂದವರು. ಅದಕ್ಕಾಗಿ ಅವರಿಗೆ ನಮ್ಮ ಈ ಶಾಲೆಯ ಪರವಾಗಿ ಅವರಿಗೆ ನಾನು ಅತಿ ಆತ್ಮೀಯತೆಯಿಂದ ಅವರಿಗೆ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ.